ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ, ಒಂದು ಮಗು ಬೆಳಿಬೇಕಾದ್ರೆ ಯಾರಿಗೆ ನಮಗೆ ಸೋಲಾಗ್ಬೇಕಂತಿರ್ತದೆ ಹೇಳಿ? ಎಲ್ಲರೂ ನಾವು ಬಯಸುವುದೇನು, ನಮ್ಮ ಜೀವನದಲ್ಲಿ ನಮಗೆ ಗೆಲುವಾಗಬೇಕು, ಯಶಸ್ಸು ನಾನು ಪಡ್ಕೋಬೇಕಂತ ಯಾರಿಗಿಲ್ಲ ಹೇಳಿ? ಎಲ್ಲರಿಗೂ ಇರ್ತದೆ, ನನಗೂ ಯಶಸ್ಸಾಗಬೇಕು, ನಾನು ಜೀವನದಲ್ಲಿ ಸಫಲ ಆಗಬೇಕು ಅಂತ. ಮನುಷ್ಯ ಸಫಲ ಆಗಬೇಕಾದ್ರೆ ಏನಿರಬೇಕು ಹೇಳಿ? ಮೂರು ವಿಷಯಗಳು ಮನುಷ್ಯನಿಗೆ ಗೊತ್ತಿರಬೇಕಂತ. ಒಬ್ಬ ವ್ಯಕ್ತಿ ಸಕ್ಸಸ್ಫುಲ್ ಆಗಬೇಕಾದ್ರೆ, ಸಫಲ ಆಗಬೇಕಾದ್ರೆ ಮೂರು ವಿಷಯಗಳನ್ನು ಮನುಷ್ಯ ತಿಳ್ಕೊಂಡಿರ್ಬೇಕಂತ. ಒಂದನೇದ್ದು, ನನ್ನ ಪರಿಸರ ಚಲೋ ಇರ್ಬೇಕಂತ. ಮೊದಲನೇದ್ದು, ಒಂದನೇದ್ದು ನನ್ನ ಪರಿಸರ ಚಲೋ ಇರಬೇಕು. ಎರಡನೇದ್ದು ಪ್ರೇರಣೆ, ಮೂರನೇದ್ದು ಪ್ರಯತ್ನ. ಇವು ಮೂರು ಪ್ರತಿಯೊಬ್ಬ ವ್ಯಕ್ತಿ ಯಾವನು ಜೀವನದಲ್ಲಿ ಉನ್ನತವಾದದ್ದನ್ನು ಸಾಧಿಸಬೇಕಂತಾನ ಅವನು ಮೂರು ಇವನ್ನು ಪಾಲಿಸಬೇಕಂತ. ಒಂದನೇದ್ದು ಪರಿಸರ ಚಲೋ ಇರಬೇಕು, ಎರಡನೇದ್ದು ಪ್ರೇರಣಾ ಬೇಕು, ಮೂರನೇದ್ದು ಪ್ರಯತ್ನ ಬೇಕು. ಒಂದನೇದ್ದು ಪರಿಸರ ಚಲೋ ಇರಬೇಕು. ಮನುಷ್ಯ ನಾ ಬೆಳಿಬೇಕಂದ್ರೆ ನನ್ನ ಪರಿಸರ ಚಲೋ ಇರಬೇಕಾಗ್ತೈತಿ. ಈಗ ನೀವು ರೈತರು ನೋಡ್ರಿ, ಒಂದು ಬೀಜ ಹೊಲದಾಗ ಹಾಕ್ತೀರಿ, ಈಗ ಬಾಳೆ ಗಿಡ ಇರ್ತೈತಿ. ನೀವು ಬಾಳೆ ಗಿಡ ಒಯ್ದು ಉಸುಕಿನಾಗ ಹಚ್ಚಿ ಬಾಳೆ ಬೆಳೆಯಕ್ಕೆ ಸಾಧ್ಯ ಐತೇನು? ಇಲ್ಲ. ಒಂದು ಬೀಜ ಚಲೋ ಬರ್ಬೇಕಾದ್ರೆ ಅದಕ್ಕೆ ಮಣ್ಣು ಚಲೋ ಇರಬೇಕು, ಗೊಬ್ಬರ ಚಲೋ ಇರಬೇಕು. ಇದ್ದಾಗ ಅದು ಒಂದು ಸಣ್ಣ ಸಸಿ ಗಿಡ ಆಗಿ ಬೆಳಿಲಿಕ್ಕೆ ಸಾಧ್ಯ ಐತಿ. ಅಂದ್ರೆ ಒಂದು ಸಣ್ಣ ಸಸಿ ಗಿಡ ಆಗಬೇಕಾದ್ರೆ ಪರಿಸರ ಚಲೋ ಇರಬೇಕಾದ್ರೆ, ಒಬ್ಬ ಮನುಷ್ಯ ದೊಡ್ಡವಾಗಬೇಕಾದ್ರೆ ಪರಿಸರ ಚಲೋ ಇರಬೇಕಲ್ಲ. ಒಂದು ನಾಲ್ಕು ಜನ ಒಳ್ಳೆಯವರು ಅವನು ಸುತ್ತ ಇರಬೇಕು. ಈಗ ಕೊಳಲು ಮಾರ್ತಾರೆ ನೋಡ್ರಿ, ಕೊಳಲು ಮಾಡೋರು. ಈಗ ಬಿದಿರು ಇರ್ತೈತಿ, ಬಿದಿರು. ನೀವು ಬಿದಿರ ಕಟ್ಟಿಗೆ ಆಯವನ ಸಂಘ ಮಾಡ್ತು, ಕಟ್ಟಿಗೆ ಆಯವನ ಜೊತೆ ಸಿಕ್ತು ಅಂದ್ರೆ ಅವ ಒಯ್ದು ಒಲ್ಯಾಗಿಡ್ತಾನೆ. ಅದೇ ಒಬ್ಬ ಬಿದಿರ ಕೊಳಲು ಮಾಡೋವನ ಕೈಯಾಗ ಸಿಕ್ತು ಅಂದ್ರೆ ದೇವ್ರ ಕೈಯಾಗ ಹೋಗ್ತೈತಿ ಅದು ಕೊಳಲಿನ ತಾಕತ್ತಷ್ಟೇ. ಅಂದ್ರೆ ಯಾರ ಕೈಯಾಗ ಸಿಗ್ತೈತಿ ಅವ್ರ ಮೇಲೆ ಡಿಪೆಂಡ್ ಇರ್ತೈತಿ ಅದು. ಕಟ್ಟಿಗೆ ಆಯವನ ಕೈಯಾಗ ಸಿಕ್ತು ಹೋಗಿ ಒಲ್ಯಾಗ ಕರ್ಕಲಾಗ್ತೈತಿ. ಅದೇ ಬಿದಿರ ಕೊಳಲು ಮಾಡೋವನ ಕೈಯಾಗ ಸಿಕ್ತು ಅಂದ್ರೆ ದೇವರ ಆಗ್ತೈತಿ ಅದು. ಅಂದ್ರೆ ಪರಿಸರ ಬಹಳ ಮುಖ್ಯ. ಈಗ ಒಬ್ಬ ವಿದ್ಯಾರ್ಥಿ ಶಾಲೆಯೊಳಗೆ ಓದ್ತಾನೆ, ಈಗ ಶಿಕ್ಷಕ ಒಬ್ಬನೇ ಇರ್ತಾನೆ, ವಿಷಯ ಒಂದೇ ಇರ್ತೈತಿ, ಸಾಲಿ ಒಂದ ಐತಿ. ಒಬ್ಬ ಫಸ್ಟ್ ರ್ಯಾಂಕ್ ಬಂದ, ಒಬ್ಬ ಫೇಲ್ ಆದ. ಯಾಕ? ಪರಿಸರ ಚಲೋ ಐತಿ, ಆದ್ರೆ ಒಳಗೆ ಪ್ರೇರಣಾ ಬೇಕಾಗ್ತೈತೆ ಮನುಷ್ಯ. ಬರೇ ಪರಿಸರ ಚಲೋ ಇದ್ರೆ ನಡೆಯುವುದಿಲ್ಲ, ನನ್ನ ಅಂತರಂಗದೊಳಗೆ ಪ್ರೇರಣಾ ಬೇಕಾಗ್ತೈತಿ. ಈಗ ನಮ್ಮೆಲ್ಲ ಮಕ್ಕಳಿಗೆ ಅವರು ಬೆಳೆದು ದೊಡ್ಡವರಾಗಬೇಕಾದ್ರೆ ನಮಗೊಂದು ಪ್ರೇರಣಾ ಬೇಕಲ್ಲ. ಯಾರ ಪ್ರೇರಣಾ ಬೇಕು ನಮಗ? ನಾನು ಬೆಳೆದು ಈ ಸಮಾಜದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕಾದ್ರೆ ಯಾರಿಂದ ಪ್ರೇರಣೆ ಪಡ್ಕೊಳ್ಬಹುದು?
ನೀವು ನೋಡಿ, ನಾವು ಬರೇ ಪ್ರೇರಣಾ ಅಂದ್ರೆ ಬಹಳ ದೊಡ್ಡವರು, ಈ ದೇಶದೊಳಗೆ ದೊಡ್ಡವರು, ವಿದೇಶದೊಳಗೆ ದೊಡ್ಡವರು ಅಂಥವ್ರಲ್ಲ. ನನಗೆ ಯಾರಿಂದ ಪ್ರೇರಣಾ ಸಿಗ್ತೈತಿ ಅಂದ್ರೆ, ನನಗೆ ನನ್ನ ಜೀವನದೊಳಗೆ ನನಗೆ ಯಾರು ಹೀರೋ ಆಗಬೇಕಂದ್ರೆ ಈ ಸಿನಿಮಾ ನಟರು, ಆ ಸಿನಿಮಾ ನಟರು ಅವರೆಲ್ಲ ರೀಲ್ ಹೀರೋಗಳು. ನಮ್ಮ ಜೀವನಕ್ಕೆ ರಿಯಲ್ ಹೀರೋಗಳು ಯಾರಂದ್ರೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳೇ ನಿಜವಾದ ಹೀರೋಗಳು. ಅವರು ರಿಯಲ್ ಹೀರೋಗಳು. ಯಾವ ವ್ಯಕ್ತಿಗೆ ತನ್ನ ಜನ್ಮ ಕೊಟ್ಟ ತಂದೆ ತಾಯಿ ಹೀರೋ ಆಗೋದಿಲ್ಲ, ಅವ ಜೀರೋನ ಆಗ್ತಾನ ಅಷ್ಟ. ಯಾಕ ತಂದೆ ನಮಗೆ ಹೀರೋ ಆಗಬೇಕಂದ್ರ, ನಮಗೆ ಯಾರೋ ಸಿನಿಮಾ ನಟರು ಇನ್ನೊಬ್ರು ಮುನ್ನೊಬ್ರು ನಮ್ಮ ಸುತ್ತ ಇಲ್ಲ. ನಮ್ಮಪ್ಪ ನಮ್ಮವ್ವ ನಮಗೆ ಯಾಕೆ ಹೀರೋ ಆಗಬೇಕಂದ್ರ, ನೀವು ನೋಡಿ, ಸಾಮಾನ್ಯವಾಗಿ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ತಾಳೆ. ತಾಯಿ ಮಗುವಿಗೆ ಬರೀ ಎದೆ ಮಠ ಹೊತ್ಕೊಂಡಿರ್ತಾಳೆ. ತಂದೆ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೋಗಿರ್ತಾನೆ. ಇದು ಲೋಕಾರೂಢಿ ನೋಡಿರೇ ಇಲ್ಲ ನೀವೆಲ್ಲ. ತಾಯಿ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡಿದ್ದು ನೋಡಿಲ್ಲ ನಾವು. ತಾಯಿ ಮಗುವಿನ ಹೆಗಲ ಮೇಲೆ ಕುಂದರ್ಸ್ಕೊಂಡಿದ್ದು ನೋಡಿಲ್ಲ. ಆದ್ರೆ ತಂದೆ ಮಗುವನ್ನ ಎದಿಗೌಚ್ಕೊಂಡಿದ್ದು ನೋಡಿಲ್ಲ. ಆದ್ರೆ ತಾಯಿ ಯಾವಾಗ್ಲೂ ತನ್ನ ಮಗನಿಗೆ ಎದಿಗೌಚ್ಕೊಂಡಿರ್ತಾಳ, ತಂದೆ ತನ್ನ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೋಗ್ತಿರ್ತಾನೆ. ಯಾಕೆ ಹೋಗ್ತಾನ ಅಂದ್ರೆ, ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸುವಾಗ ಸೆರಗು ಹಚ್ಚಿರ್ತಾಳ. ಅಂದ್ರೆ ತಾಯಿಯ ದೃಷ್ಟಿ ಎಷ್ಟು ಪವಿತ್ರ ಅಂದ್ರೆ, ನನ್ನ ಮಗ ಹಾಲು ಕುಡಿಯಾಕತ್ತೈತೆ ಅಂದ್ರೆ ಮಂದಿ ದೃಷ್ಟಿ ಅಲ್ಲ, ನನ್ನ ಮಗನ ಮೇಲೆ ನನ್ನ ದೃಷ್ಟಿನೂ ಬೀಳಬಾರ್ದನ್ನೋ ಅತುಲ ಮಮತೆ ತಾಯಿದ. ಒಬ್ಬ ತಂದೆ ತನ್ನ ಮಗನನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಯಾಕೆ ಹೋಗ್ತಾನಂದ್ರ, ಮಗನೇ ತಂದೆಗೆ ಅಂತರಂಗದೊಳಗೆ ಇರ್ತೈತಿ ಮಗ. ತಂದೆ ಮಗನಿಗೆ ಹೇಳಲಿಕ್ಕಿಲ್ಲ, ಆದ್ರೆ ಅವನ ಅಂತರಂಗದೊಳಗೆ ಏನಿರ್ತೈತಿ ಅಂದ್ರೆ, ಯಪ್ಪ ನಾ ಬಹಳ ಬಡವ, ನಾನು ಜಗತ್ತು ನೋಡಿಲ್ಲ, ನಾನು ಚಲೋ ಬಟ್ಟೆ ಉಟ್ಟಿಲ್ಲ, ನಾನು ಚಲೋದು ಉಂಡಿಲ್ಲ, ನಾನು ಜಗತ್ತು ನೋಡಿಲ್ಲ ಮಗ, ನೀ ನನ್ನ ಹೆಗಲ ಮೇಲೆ ಯಾಕೆ ಕೂಡ್ಬೇಕಂದ್ರ, ನಾನು ನೋಡುವ ನನ್ನ ದೃಷ್ಟಿ ಇಷ್ಟ ಐತಿ, ನೀ ನನ್ನ ಹೆಗಲ ಮೇಲೆ ಕುಂತ ನನ್ನ ದೃಷ್ಟಿ ನನ್ನ ಕಣ್ಣು ಏನು ನೋಡಕ್ ಸಾಧ್ಯ ಆಗಿಲ್ಲ, ಅದನ್ನ ನೀ ನೋಡುವಂತ ಹೆಗಲ ಮೇಲೆ ಕುಂದರ್ಸ್ಕೊಂಡ ತಂದೆ ಓಡ್ತಾನ ಮಗನಿಗೆ. ನೋಡಿ, ನಮ್ಮ ತಂದೆ ನಮ್ಮ ತಾಯಿಗಳು ತಾವು ಹರಕು ಬಟ್ಟೆ ಉಟ್ಟುಕೊಂಡು ನಮಗೆ ಚಲೋ ಶರ್ಟು ಜೀನ್ಸ್ ಪ್ಯಾಂಟ್ ಕೊಟ್ಟಾರ. ತಾವೆಂದೂ ಮೊಬೈಲ್ ಹಿಡ್ಕೊಂಡಿಲ್ಲ, ನಮಗೆ 10-10 ಸಾವಿರ ರೂಪಾಯಿ ಮೊಬೈಲ್ ಕೊಡಿಸ್ಯಾರ. ನಮ್ಮ ಹಡೆದ ತಾಯಿ ತಾನು ತಂಗಳು ದುಂಡು ಹಳಸಿದ ತಾನುಂಡು ನಮಗೆ ಬೆಳಗ್ಗೆ ಬಿಷೇಧ ಮಾಡಿ ಬುತ್ತಿ ಕಟ್ಟದವರು ನಮಗೆ ಹೀರೋಗಳಾಗದೆ ಇದ್ದರೆ ನಮ್ಮ ಜೀವನಕ್ಕೆ ಹೀರೋರ ಯಾರಾಗೋದು ಹೇಳಿ? ನಮ್ಮ ಜೀವನಕ್ಕೆ ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳು ಹೀರೋ ಆಗ್ಬೇಕು. ನಮ್ಮ ಯುವಕರಿಗೆ ಯಾರೋ ಹೀರೋಗಳಾಗೋದಲ್ಲ, ನಮ್ಮಪ್ಪನ ಶ್ರಮ, ನಮ್ಮಪ್ಪನ ಶ್ರಮ, ನಮ್ಮಪ್ಪನ ಬೆವರಿನ ಹನಿ ನನಗ ಪ್ರೇರಣೆಯಾಗಬೇಕಷ್ಟೆ. ಅದಕ್ಕೆ ನಿಜವಾದ ಪರಿಸರ ಚಲೋ ಇರಬೇಕು, ಪ್ರೇರಣಾ ನಮ್ಮ ತಂದೆ ತಾಯಿಗಳೇ ನನಗೆ ಪ್ರೇರಣಾ ಆಗಬೇಕಷ್ಟೆ. ಮತ್ತಿನ್ನೊಂದು ಪ್ರಯತ್ನ ಬಹಳ ಮುಖ್ಯ ಮನುಷ್ಯನಿಗೆ.
ಜೀವನದಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಅಂದ್ರೆ, ಜೀವನದಲ್ಲಿ ಎಷ್ಟೇ ವಿಫಲತೆಗಳಿರಲಿ, ಸೋಲುಗಳಾಗಲಿ, ಅದರ ಮಧ್ಯದೊಳಗೆ ನಾನು ಪಡೆಯುವನೆಂಬ ಛಲ ಬೇಕು ಮನುಷ್ಯನಿಗೆ. ನಾನು ಪ್ರಯತ್ನ ಮಾಡಿ ಪಡೆಯುವನೆಂಬ ಫಲ, ಛಲ ಮನುಷ್ಯನಿಗೆ ಬೇಕಾಗ್ತದೆ. The beauty of life lies not in never falling but rising when you fall. ಇದು ದೊಡ್ಡ ಜ್ಞಾನಿ ಹೇಳಿದ ಮಾತು. ಮನುಷ್ಯನ ನಿಜವಾದ ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರ, ನಾನು ಕೆಳಗ ಬಿದ್ದೀನ್ರಿ ಅಂತ ಹೇಳ್ತಿರ್ತಾರಲ್ಲ, ಕೆಳಗೆ ಬೀಳೋದ್ರಲ್ಲಿ ತಪ್ಪಿಲ್ಲ. ನಿಜವಾದ ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರೆ ಕೆಳಗೆ ಬಿದ್ದಿದ್ರೊಳಗಿಲ್ಲ, ಬಿದ್ದಾಗ ನೀ ಎದ್ದು ಓಡ್ತೀಯಲ್ಲ, ಅದು ನಿಜವಾದ ಜೀವನದ ಸೌಂದರ್ಯ. ಮನುಷ್ಯ ಜೀವನದಲ್ಲಿ ಎಷ್ಟೇ ಸೋಲುಗಳಿರಲಿ, ಅಪಮಾನಗಳಿರಲಿ, ತೊಂದರೆಗಳಿರಲಿ, ಬಡತನಗಳಿರಲಿ, ಬಡತನದ ಮಧ್ಯದೊಳಗೆ ಬೆಳಿಬೇಕಾಗ್ತದೆ. ಹೂವು ಅರಳತೈತಲ್ಲ, ಏನು ಫ್ರಿಜ್ನಾಗ ಅರಳತೈತೆ ಅನ್ನೋದೇನಾದ್ರು? ಹೂವ ಮುಳ್ಳುಗಳ ಮಧ್ಯದೊಳಗೆ ಅರಳಿ ದೇವರ ತಲೆ ಏರ್ತೈತೆ ಅದು ಅಷ್ಟೇ. ಹಾಗೆ ಮನುಷ್ಯ ಕಷ್ಟ, ನೋವು, ಅಪಮಾನಗಳ ಮಧ್ಯದಲ್ಲಿ ಬೆಳೆದು ನಿಲ್ಲುವಂತಹದ್ದೇ ಪ್ರಯತ್ನ ಇದು. ಅದಕ್ಕೆ ಮನುಷ್ಯ ಜೀವನದಲ್ಲಿ ಅವ ಏನನ್ನಾದರೂ ಸಾಧಿಸಬೇಕಾದ್ರೆ ಪರಿಸರ ಚಲೋ ಇರಬೇಕು, ಪ್ರೇರಣಾ ಇರಬೇಕು, ಪ್ರಯತ್ನ ಇರಬೇಕಷ್ಟೆ. ಅದಕ್ಕೆ ಇವತ್ತು ತಂದೆ ತಾಯಿಗಳು ಸಹಿತ ಇಲ್ಲಿ ನೋಡಿ, ಸಾಕಷ್ಟು ವಿದ್ಯಾರ್ಥಿ ಮಕ್ಕಳಿಗೆ ಇವತ್ತು ಸನ್ಮಾನ ಸಮಾರಂಭ ಇದೆ. ಮಕ್ಕಳಿಗೆ ಏನಾದರೂ ಕೊಡುವುದಿದ್ರೆ ಮಕ್ಕಳಿಗೆ ಕೊಡುವುದು ಎರಡೇ ಎರಡು. ತಂದೆ ತಾಯಿ ಏನು ಕೊಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ಒಂದು ಒಳ್ಳೆಯ ಶಿಕ್ಷಣ ಕೊಡೋದು, ಇನ್ನೊಂದು ಒಳ್ಳೆಯ ಸಂಸ್ಕಾರ ಕೊಡೋದು. ನೀವು ಸಂಪತ್ತು ಕೊಟ್ರಿ ಅಂದ್ರ ಒಂದ್ ದಿವ್ಸ ಹೋಗ್ತೈತೆ ಅದು ಅಷ್ಟೇ. ಕಬೀರ ಸುಂದರ ಮಾತು ಬರೀತಾನೆ, ಪೂತ ಕುಪೂತ ಹೋತೋ ಕ್ಯೂ ಧನ ಸಂಚಯ, ಪೂತ ಸುಪೂತ ಹೋತೋ ಕ್ಯೂ ಧನ ಸಂಚಯ. ಎಷ್ಟು ಚಲೋ ಮಾತಂತ ನೋಡ್ರಿ. ಅವ್ನು ತಂದೆ ತಾಯಿಗಳಿಗೆಲ್ಲ ಒಂದು ಕಿವಿ ಮಾತು ಹೇಳ್ತಾನೆ ಕಬೀರ್. ನೀವು ಇಲ್ರಿ, ನಮ್ಮ ಮಕ್ಕಳಿಗೆಲ್ಲ ನಾವು ಮನಿ ಮಾಡ್ಬೇಕು, ಹೊಲ ಮಾಡ್ಬೇಕು, ಬಂಗಾರ ಮಾಡ್ಬೇಕು, ಬೆಳ್ಳಿ ಮಾಡ್ಬೇಕಂತ ಎಲ್ಲ ತಂದೆ ತಾಯಿಗಳಿಗೆ ಇರ್ತೈತಿ. ಯಾವ ತಂದೆ ತಾಯಿಗಳಿಗೆ ಇರುವುದಿಲ್ಲ ಹೇಳಿ? ಎಲ್ಲರ ಮನಸ್ಸಿನಾಗ ನಮ್ಮ ಮಕ್ಕಳಿಗೆ ಆಸ್ತಿ ಮಾಡ್ಬೇಕಂತ ಇರ್ತೈತಿ. ಕಬೀರ ಅಂತಾನ, ಪೂತ ಸುಪೂತ ಹೋತೋ ಕ್ಯೂ ಧನ ಸಂಚಯ. ನೋಡಪ್ಪ, ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡ್ಬೇಕು, ಬಂಗಾರ ಬೆಳ್ಳಿ ಮಾಡ್ಬೇಕಂತೀಯಲ್ಲ, ನಿನ್ನ ಹಣೆ ಬರಕ್ ಮಗ ಚಲೋ ಮಗ ಹುಟ್ಟದ ಅಂದ್ರೆ ನಿನ್ನ ಆಸ್ತಿನೇ ಬೇಕಾಗಿಲ್ಲ ಅವ. ಯಾಕಂದ್ರೆ ತನ್ನ ಕಾಲ ಮೇಲೆ ತಾನು ದುಡಿದು ನಿಲ್ತಾನ.